Hello friends, welcome to my cooking channel. ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಬನ್ನಿ, ಹೆಲ್ದಿಯಾದ ಒಂದು ಮಧ್ಯಾಹ್ನದ ಊಟದ ರೆಸಿಪಿ ತೊಗೊಂಬಂದಿದ್ದೀನಿ ನೋಡಿ. ತುಂಬ ರುಚಿ ಮತ್ತು ತುಂಬ ಹೆಲ್ದಿಯಾಗಿರೋದು ರಾಗಿ ರೊಟ್ಟಿ. ಬೀಟ್ರೂಟ್ ಹಾಕಿದ್ದೀನಿ, ಬೀಟ್ರೂಟ್ ರಾಗಿ ರೊಟ್ಟಿ ಮತ್ತು ಕ್ಯಾಪ್ಸಿಕಮ್ ಟೊಮೊಟೊ ಗ್ರೇವಿ, ಒಂದು ಚಿಕ್ಕ ಮಸಾಲ ರೈಸು, ಸೈಡ್ಸು ತೊಗೊಂಬಂದಿದ್ದೀನಿ. ಹೇಗೆಲ್ಲ ಮಾಡೋದಂತ ನೋಡೋಣ ಬನ್ನಿ. ಫಸ್ಟಿಗೆ ನಾನು ಇಲ್ಲಿ ಒಂದು ಬೌಲಾಗುವಷ್ಟು ರಾಗಿ ಹಿಟ್ಟು ತೊಗೊಂಡಿದ್ದೀನಿ. ಚೆನ್ನಾಗಿ ಜರಡಿ ಹಿಡ್ಕೊಂಡಿದ್ದೀನಿ. ಅದಕ್ಕೆ ಸ್ಪೆಷಲ್ಲಾದ ಒಂದು ಚಿರೋಟಿ ರವೆ ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ ಚಿರೋಟಿ ರವೆ. ಒಂದು ಅರ್ಧ ಕಪ್ಪು, ಒಂದು ಬೀಟ್ರೂಟ್, ಎರಡು ಬೀಟ್ರೂಟ್ ತುರಿದಿದ್ದೀನಿ. ಚಿಕ್ಕದಾದ ಒಂದು ಈರುಳ್ಳಿ ತಗೊಂಡಿದ್ದೀನಿ, ಸಣ್ಣಗೆ ಒಂದು ಕಟ್ ಮಾಡ್ಕೊಂಡಿದ್ದೀನಿ. ಮತ್ತು ಕ್ಯಾಪ್ಸಿಕಮ್ಮು, ಟೊಮೊಟೊ, ಬೆಳ್ಳುಳ್ಳಿ ಕ್ಯಾಪ್ಸಿಕಮ್ ಗ್ರೇವಿಗೆ. ಕ್ಯಾಪ್ಸಿಕಮ್ ನಾನು ಒಗ್ಗರಣೆ ಹಾಕಲ್ಲ, ನೋಡಿ ಹೇಗೆ ಮಾಡ್ತೀನಿ ಅಂತ ನೀವೇ ನೋಡಿ. ಒಂದು ಮತ್ತು ಕೆಂಪು ಮೆಣಸಿನ್ಕಾಯಿ ಒಗ್ಗರಣೆಗೆ ಜೀರಿಗೆ, ಸಾಸಿವೆ, ಕರಿಬೇವು ಮತ್ತು ಒಂದು ಬಟ್ಲಷ್ಟು, ಒಂದು ಕಪ್ಪಷ್ಟು ಕಡಲೆ ಬೀಜ ಹುರ್ಕೊಂಡು ಪೌಡ್ರ್ ಮಾಡ್ಕೊಂಡಿದ್ದೀನಿ ಕ್ಯಾಪ್ಸಿಕಮ್ ಗ್ರೇವಿಗೆ. ಉದ್ದಿನಬೇಳೆ, ಕಡಲೆಬೇಳೆ ಒಂದೊಂದು ಸ್ಪೂನ್ ತೊಗೊಂಡಿದ್ದೀನಿ. ಒಂದು ಕಪ್ಪಷ್ಟು ಕೊತ್ತಂಬರಿ ಮತ್ತು ಪುದೀನ ಸಣ್ಣಗೆ ಹೆಚ್ಕೊಂಡು ಇಟ್ಕೊಂಡಿದ್ದೀನಿ. ಮಸಾಲೆ ಐಟಮ್ಸು ಧನಿಯಾ ಪುಡಿ ಮತ್ತು ಗರಂ ಮಸಾಲ, ಅಚ್ಕಾರದ ಪುಡಿ, ಅರಿಶಿನ, ಉಪ್ಪು, ಇಷ್ಟು ಮಸಾಲೆ ತೊಗೊಂಡಿದ್ದೀನಿ. ಟೊಮೊಟೊ ಗ್ರೇವಿ ಅಲ್ವಾ, ಟೊಮೊಟೊ 4 ಟೊಮೊಟೊ ತೊಗೊಂಡಿದ್ದೀನಿ, ಸಣ್ಣಗೆ ಹೆಚ್ಕೊಂಡು ಇಟ್ಕೊಂಡಿದ್ದೀನಿ. ಬನ್ನಿ ಇಲ್ಲಿ ರಾಗಿ ಹಿಟ್ಟನ್ನ ಕಲಸೋಣ. ರಾಗಿ ಹಿಟ್ಟು ಹಾಕಿದ್ದೀನಿ ನೋಡಿ. ಮತ್ತು ಸಣ್ಣಗಿರೋ ಸಣ್ಣ ಚಿರೋಟಿ ರವೆ ಹಾಕೊಂಡಿದ್ದೀನಿ 1 ಕಪ್. ತುಂಬ ಟೇಸ್ಟಿ ಮತ್ತು ಕ್ರಿಸ್ಪಿಯಾಗಿ ಬರುತ್ತೆ. ಈರುಳ್ಳಿ, ಅಜ್ವಾನ್ ತಿಕ್ ಹಾಕ್ಕೊಂಡಿದ್ದೀನಿ, ಮತ್ತು ಬೀಟ್ರೂಟ್ ತುರಿದಿದ್ದು ಅದು ಹಾಕ್ಕೊಂಡಿದ್ದೀನಿ. ಕೊತ್ತಂಬರಿ ಮತ್ತು ಪುದೀನ ಸಣ್ಣಗೆ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡಿದ್ದೀನಿ. ಈಗ ಚೆನ್ನಾಗಿ ಫಸ್ಟಿಗೆ ನೀರು ಹಾಕಬೇಡಿ ಫ್ರೆಂಡ್ಸ್, ಫಸ್ಟಿಗೆ ನೀರು ಹಾಕಬೇಡಿ. ಅದರಲ್ಲಿ ತೇವಾಂಶ ಇರುತ್ತೆ ನೀರು ಬೀಟ್ರೂಟಲ್ಲಿ ಮತ್ತು ಈರುಳ್ಳಿಯಲ್ಲಿ. ಮೊದಲು ಚೆನ್ನಾಗಿ ಕಲಸಿ, ಆಮೇಲೆ ಎಲ್ಲ ಆದಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ತಾ ಹೋಗಿ. ನಿಮ್ಗೆ ಹೇಗೆ ಬೇಕು, ಮೆತ್ತಗೆ ಬೇಕು, ಗಟ್ಟಿ ಬೇಕು ನೋಡಿ, ರೊಟ್ಟಿ ತಟ್ಟಕ್ಕೆ ಬರಬೇಕು ಆ ಥರ ನಾನು ಕಲಸಿಟ್ಕೊಂಡಿದ್ದೀನಿ. ಒಂದು ಅರ್ಧ ಗಂಟೆನಾದರೂ ನೆನೆಯಬೇಕು, ಅಂದರೆ ಚೆನ್ನಾಗಿ ಕ್ರಿಸ್ಪಿ ಬರುತ್ತೆ ಸಣ್ಣ ರವೆ ಎಲ್ಲ ನೋಡಿ. ಫಸ್ಟ್ ನಾನು ಕ್ಯಾಪ್ಸಿಕಮ್ನ ಹುರ್ಕೋತಾ ಇದ್ದೀನಿ ಎಣ್ಣೆಯಲ್ಲಿ ಒಂದು ಪ್ಯಾನಲ್ಲಿ ನೋಡಿ. ಇದನ್ನು ಒಗ್ಗರಣೆ ಹಾಕಲ್ಲ, ಎಲ್ಲ ಆದಮೇಲೆ ಲಾಸ್ಟಿಗೆ ಹಾಕ್ತೀನಿ ನೋಡಿ. ಚೆನ್ನಾಗಿ ಕಲರ್ ಚೇಂಜ್ ಆದಮೇಲೆ ಕ್ಯಾಪ್ಸಿಕಮ್ ತೆಗೆದಿಟ್ಕೊಂಡಿದ್ದೀನಿ. ಈ ಕಡೆ ಒಂದು ಕಡಾಯಿ ಇಟ್ಕೊಂಡಿದ್ದೀನಿ ಕ್ಯಾಪ್ಸಿಕಮ್ ಗ್ರೇವಿ ಮಾಡೋಕ್ಕೆ. ಎಣ್ಣೆ ಹಾಕ್ಕೊಂಡಿದ್ದೀನಿ 2 ಸ್ಪೂನು, ಜೀರಿಗೆ ಸಾಸಿವೆ ಹಾಕ್ಕೊಂಡೆ, ಕಡಲೆ ಬೀಜ ಮತ್ತು ಉದ್ದಿನಬೇಳೆ ಹಾಕ್ಕೊಂಡೆ. ತುಂಬ ರುಚಿಯಾದ ಕ್ಯಾಪ್ಸಿಕಮ್ ಗ್ರೇವಿ ನೀವು ಮನೇಲಿ ಮಾಡಿ ಫ್ರೆಂಡ್ಸ್, ಟೇಸ್ಟಿಯಾಗಿರುತ್ತೆ. ಬೆಳ್ಳುಳ್ಳಿ ಉದ್ದುದ್ದ ಕಟ್ ಮಾಡಿಟ್ಕೊಂಡಿದ್ದೆ, ಜಜ್ಜಿಲ್ಲ, ಉದ್ದುದ್ದ ಕಟ್ ಮಾಡಿಟ್ಕೊಂಡಿದ್ದೆ. ಕೆಂಪು ಮೆಣಸಿನ್ಕಾಯಿ, ಕರಿಬೇವು ಹಾಕ್ಕೊಂಡೆ ನೋಡಿ. ಅದೆಲ್ಲ ಕಲರ್ ಚೇಂಜ್ ಆದಮೇಲೆ ಈರುಳ್ಳಿ ಸಣ್ಣ ಹೆಚ್ಚು ಈರುಳ್ಳಿ, ಒಂದು ಈರುಳ್ಳಿ ತೊಗೊಂಡಿದ್ದೀನಿ. ಕ್ಯಾಪ್ಸಿಕಮ್ 4 ಕ್ಯಾಪ್ಸಿಕಮ್ ಇದ್ದು ಅದಕ್ಕೆ ಒಂದು ಈರುಳ್ಳಿ ತೊಗೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಕರಿಬೇವು ಹಾಕಿದೆ ನೋಡಿ, ಕೊತ್ತಂಬರಿ ಹಾಕಿದೆ. ಅವೆಲ್ಲ ಫ್ರೈ ಆದಮೇಲೆ ಟೊಮೊಟೊಗೆ ಸ್ವಲ್ಪ ಅರಿಶಿನ ಉಪ್ಪು ಹಾಕಿ ಸಣ್ಣಗೆ ಚೆನ್ನಾಗಿ ಬೇಯಿಸಬೇಕು ಫ್ರೆಂಡ್ಸ್, ಮುಚ್ಚಿಬಿಟ್ಟು. ಗ್ರೇವಿ ಆಗಬೇಕಲ್ವ, ಚೆನ್ನಾಗಿ ಮ್ಯಾಶ್ ಆಗಬೇಕದು, ಟೇಸ್ಟಿಯಾಗಿ ಬರುತ್ತೆ ನೋಡಿ, ಸಖತ್ತಾಗಿ ಬರುತ್ತೆ ಇದು. ಮನೇಲಿ ಮಾಡಿ ನೋಡಿ, ನೀವು ಕಮೆಂಟಲ್ಲಿ ತಿಳಿಸ್ತೀರಾ. ಸಖತ್ತಾಗಿ ಬಂದಿದೆ ಗ್ರೇವಿ, ತುಂಬ ರುಚಿಯಾಗಿದೆ ರೊಟ್ಟಿ ಜೊತೆ ಕಾಂಬಿನೇಷನು. ಮಸಾಲೆ ತೊಗೊಂಡಿದ್ನಲ್ಲ, ಗರಂ ಮಸಾಲ, ಖಾರದ ಪುಡಿ, ಅರಿಶಿನ, ಉಪ್ಪು, ಧನಿಯಾ ಪುಡಿ ಸ್ವಲ್ಪ ತಗೊಂಡಿದ್ದೆ, ಅರ್ಧ ಅರ್ಧ ಸ್ಪೂನ್ ತೊಗೊಂಡಿದ್ದೆ ಅದು. ನೋಡಿ, ಎಲ್ಲ ಹಾಕಿಬಿಟ್ಟು ಗ್ರೇವಿ ಎಲ್ಲ ಮೆತ್ತಗಾದ್ಮೇಲೆ, ಟೊಮೊಟೊ ಎಲ್ಲ ಮೆತ್ತಗಾದ್ಮೇಲೆ ಸ್ವಲ್ಪ ಬಿಸಿನೀರು ಹಾಕಬೇಕು. ಇಲ್ಲಾಂದರೆ ಅದು ಮತ್ತೆ ದಪ್ಪ ಆಗ್ಬಿಡ್ತವೆ ಟೊಮೊಟೊ. ಅದಕ್ಕೆ ಆಮೇಲೆ ನೋಡಿ, ಎಲ್ಲ ಆದಮೇಲೆ ಕ್ಯಾಪ್ಸಿಕಮ್ ಮಸಾಲೆ ಹಿಡಿಬೇಕಲ್ವ, ಎಲ್ಲ ಆದಮೇಲೆ ಕ್ಯಾಪ್ಸಿಕಮ್ ಹಾಕಿ ಫ್ರೆಂಡ್ಸ್. ಈ ಥರ ಮಾಡಿ ನಿಮ್ಗೆ ತುಂಬ ರುಚಿಯಾಗಿ ಬರುತ್ತೆ. ಕ್ಯಾಪ್ಸಿಕಮ್ ಒಗ್ಗರಣೆಯಲ್ಲೇ ಹಾಕಿದ್ರೆ ಚೆನ್ನಾಗಿರಲ್ಲ, ಈ ಥರ ಹುರಿದ್ಬಿಟ್ಟು ಮೇಲೆ ಹಾಕಿ ನೋಡಿ. ಅದಕ್ಕೆ ಸ್ವಲ್ಪ ಕಡಲೆ ಬೀಜ ಪೌಡರ್ ಇಟ್ಕೊಂಡಿದ್ನಲ್ಲ, ಅದೆಲ್ಲ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಕೊತ್ತಂಬರಿ ಅದೆಲ್ಲ ಸರ್ವ್ ಮಾಡಿದೆ ನೋಡಿ. ಚೆನ್ನಾಗಿತ್ತಲ್ಲ ಪಲ್ಯ ಮಾಡೋಕ್ಕೆ, ತುಂಬ ರುಚಿಯಾಗಿತ್ತು. ಈ ಕಡೆ ನೋಡಿ ಬಟರ್ ಪೇಪರ್ ತೊಗೊಂಡೆ, ಅದಕ್ಕೆ ಸ್ವಲ್ಪ ಎಣ್ಣೆ ಸವರ್ಕೊಂಡಿದ್ದೀನಿ, ಅಂಟು ಬೇಡದು ಅಂತ ಅಷ್ಟೇ. ನೋಡಿ, ಒಂದೆಷ್ಟು ಯಾವ ಗಾತ್ರದಲ್ಲಿ ನಿಮ್ಗೆ ರೊಟ್ಟಿ ಮಾಡಬೇಕು ಆ ಗಾತ್ರದಲ್ಲಿ ರೊಟ್ಟಿನ ತಟ್ಕೊಳ್ಳಿ. ನೋಡಿ ಹೆಂಗೆ ಕಲರ್ ಬರ್ತಾಯಿದೆ. ಅದು ಬೀಟ್ರೂಟ್ ಹಾಕಿದ್ನಲ್ಲ, ಚೆನ್ನಾಗಿ ಸಾಫ್ಟಾಗಿ ಒಂದು ಅರ್ಧ ಗಂಟೆ ಬಿಟ್ಟಿದ್ದೆ ಕಲಸಿ ಹಿಟ್ಟು, ಎಷ್ಟು ಸಖತ್ತಾಗಿ ಬಂದಿದೆ, ತುಂಬ ರುಚಿ. ಚಿರೋಟಿ ರವೆ ಹಾಕಿದ್ನಲ್ಲ, ತಿನ್ನುವಾಗ ಕ್ರಿಸ್ಪಿಯಾಗಿರುತ್ತೆ ರೊಟ್ಟಿ, ತುಂಬ ಗ್ರೇವಿ ಜೊತೆ ಕಾಂಬಿನೇಷನ್ ಒಳ್ಳೆಯದು. ನೀವು ಫ್ರೆಂಡ್ಸ್ ಮನೇಲಿ ಟ್ರೈ ಮಾಡಿ, ಟ್ರೈ ಮಾಡೋದೇ ಮರಿಬೇಡಿ. ನೋಡಿ, ಈ ಕಡೆ ತವೆನ ಕಾಯಕ್ಕಿಟ್ಟಿದ್ದೆ, ಅದು ಹೆಂಚು ಕಾಯ್ದ ಮೇಲೆ ನಿಧಾನಕ್ಕೆ ಬಟರ್ ಪೇಪರ ಎತ್ತಬೇಕು. ರೊಟ್ಟಿ ಹಾಕಿ ನಿಧಾನಕ್ಕೆ ಎತ್ತಿ, ಹರಿದು ಬಿಡುತ್ತೆ ಇಲ್ಲಾಂದರೆ. ಚೆನ್ನಾಗಿ ಎತ್ಕೊಳ್ಳಿ. ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು, ನೀವು ತುಪ್ಪನ ಹಾಕ್ಬೋದು, ಎಣ್ಣೆ ಹಾಕಿಬಿಟ್ಟು ಚೆನ್ನಾಗಿ ಸವರ್ಬಿಟ್ಟು ಮೇಲೆ ಮುಚ್ಚಿಬಿಡಿ. ಚೆನ್ನಾಗಿ ಬೇಯಬೇಕು, ಅದು ಕ್ರಿಸ್ಪಿ ಬರುತ್ತೆ ಇದು ರೊಟ್ಟಿ, ಟೇಸ್ಟಿಯಾಗಿರುತ್ತೆ. ಒಂದು ಸಲ ನೀವು ಮಾಡಿ ನೋಡಿ. ಎಣ್ಣೆ ಎಲ್ಲ ಸವರಿ, ಇಲ್ಲಾಂದರೆ ವೈಟ್ ವೈಟ್ ಬರುತ್ತೆ ನೋಡಿ. ಆ ಥರ ಎರಡು ಸೈಡು ಚೆನ್ನಾಗಿ ಸ್ಟ್ರೇಟಾಗಿ ಶಿಸ್ತಾಗಿ ಬೇಯಿಸ್ಕೊಂಬಿಡಿ, ಈ ಕಡೆ ಈ ಕಡೆ. ತುಂಬ ಟೇಸ್ಟಿಯಾಗಿದೆ ಫ್ರೆಂಡ್ಸ್. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಮತ್ತು ಬೆಲ್ ಬಟನ್ ಕ್ಲಿಕ್ ಮಾಡಿ. ಆ ಕಡೆ ಹೊಸ ಹೊಸ ರೆಸಿಪಿಗಳು ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ ನೋಡಿ ಫ್ರೆಂಡ್ಸ್. ಒಂದು ರೊಟ್ಟಿ ಮಾಡಿ ತೋರಿಸಿದ್ನಲ್ಲ, ಎರಡು ಕಡೆ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಇನ್ನೊಂದು ರೊಟ್ಟಿ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ತುಂಬ ಈಸಿ ಮತ್ತು ಬೇಗ ಆಗುತ್ತೆ. ಮಧ್ಯಾಹ್ನ ನಮ್ಮ ಮನೆಯವ್ರು ಸೆಕೆಂಡ್ ಶಿಫ್ಟ್ ಇದ್ದರು. ಈ ಥರ ಬೇಗ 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 1 ಅವರಲ್ಲಿ, 1 ಅವರು ಹಿಡಿಯೋಲ್ಲ, ಒಂದು 40 ನಿಮಿಷದಲ್ಲಿ ಅಡುಗೆ ಆಗ್ಬಿಡುತ್ತೆ ಫ್ರೆಂಡ್ಸ್. ತುಂಬ ಹೆಲ್ದಿ ಮತ್ತು ತುಂಬ ಟೇಸ್ಟಿ ಇದು ರೊಟ್ಟಿ. ನೀವು ಮನೇಲಿ ಮಾಡಿ ಮಕ್ಕಳಿಗೆ ಟಿಫಿನ್ ಬಾಕ್ಸಿಗೆ ಕೊಡ್ಬೋದು. ಇದು ಕ್ರಿಸ್ಪಿ ಇರುತ್ತೆ, ಯಾಕಂದರೆ ಚಿರೋಟಿ ರವೆ ಹಾಕಿದ್ವಲ್ಲ, ತುಂಬ ರುಚಿಯಾಗಿರುತ್ತೆ. ಚೆನ್ನಾಗಿ ತೆಳ್ಳಗೆ ಚೆನ್ನಾಗಿ ತಟ್ಕೊಳ್ಳಿ ಫ್ರೆಂಡ್ಸ್ ರೊಟ್ಟಿನ. ಯಾಕಡೆ ದಪ್ಪ ಇರಬಾರ್ದು. ನಿಧಾನಕ್ಕೆ ಎಷ್ಟಿದೆ ಬಟರ್ ಪೇಪರು ಅಷ್ಟು ಚೆನ್ನಾಗಿ ತೀಡ್ಕೊಳ್ಳಿ. ನಿಮ್ಗೆ ದೊಡ್ಡದು ಬೇಕಂದರೆ ಇನ್ನೂ ದೊಡ್ಡ ಸೈಜಲ್ಲಿ ಕಟ್ ಮಾಡ್ಕೊಬೋದು ಬಟರ್ ಪೇಪರು, ರೊಟ್ಟಿನೂ ದೊಡ್ಡದು ಬರುತ್ತೆ ನೋಡಿ. ಈ ಥರ ತಟ್ಟಿ ಮತ್ತು ಕಾವಿಲೆಯಲ್ಲಿ ಹಾಕಿ ಎರಡು ಸೈಡು ಚೆನ್ನಾಗಿ ಬೇಯಿಸ್ಕೊಳ್ಳಿ. ತುಂಬ ರುಚಿ ಮತ್ತು ಘಮ ಅಂತೂ ರೊಟ್ಟಿದು ಸುಂದರವಾದ ಘಮ, ವೆರಿ ಟೇಸ್ಟಿ, ತುಂಬ ಚೆನ್ನಾಗಿದೆ ರೊಟ್ಟಿ. ಒಂದು ತಿನ್ನೋ ರೊಟ್ಟಿ 4 ರೊಟ್ಟಿ ತಿಂತಾರೆ. ಬನ್ನಿ ಸರ್ವ್ ಮಾಡ್ತಾಯಿದ್ದೀನಿ ನೋಡಿ. ಕ್ಯಾಪ್ಸಿಕಮ್ ಗ್ರೇವಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಕಡಲೆ ಬೀಜದ ಪೌಡ್ರ್ ಹಾಕಿದ್ನಲ್ಲ ನೋಡಿ ಎಷ್ಟು ಸಖತ್ತಾಗಿ ಬಂದಿದೆ. ನಿಮ್ಮ ಖಾರ ಇನ್ನೂ ಜಾಸ್ತಿ ಬೇಕಾದರೆ ತಗೊಳ್ಳಿ, ಯಾಕಂದರೆ ಕ್ಯಾಪ್ಸಿಕಮ್ ಖಾರ ಇರುತ್ತೆ ಫ್ರೆಂಡ್ಸ್, ಅದಕ್ಕೆ ನೋಡ್ಕೊಂಡು ಖಾರ ಹಾಕಿ ಮಕ್ಕಳೆಲ್ಲ ತಿಂದರೆ.
ನೋಡಿ, ರೊಟ್ಟಿ ಸರ್ವ್ ಮಾಡ್ತಾಯಿದ್ದೀನಿ. ಎಷ್ಟು ಚೆನ್ನಾಗಿ ಬಂದಿದೆ, ಏನು ಹದ ಅದು, ತುಂಬ ರುಚಿಯಾಗಿ ಬಂದಿದೆ. ನೋಡಿ, ಸ್ವಲ್ಪ ಹಾಗಲಕಾಯಿನ ಹುರ್ಕೊಂಡಿದ್ದೆ, ಲೆಮನ್ ಇಟ್ಟಿದ್ದೀನಿ ಮತ್ತು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಈ ಥರ ಮಧ್ಯಾಹ್ನದ ಊಟ ನೀವು ಮಾಡಿ ಮಧ್ಯಾಹ್ನದ ಮೀಲು ಹೇಗೆ ಬಂದಿದೆ ಅಂತ ತಿಳಿಸಿ. ತುಂಬ ಟೇಸ್ಟಿಯಾಗಿದೆ. ಇನ್ನೂ ಯಾರೂ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ ಫ್ರೆಂಡ್ಸ್, ಶೇರ್ ಮಾಡಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿವರೆಗೂ ನೋಡಿ. Thank you.